ವೈಶಾಖ ಈಗ ಗರ್ಭಿಣಿ ಅಂತೆ. ಇದನ್ನ ಸಹಿಸ್ಕೊಳಕ್ಕಾಗ್ತಿಲ್ಲ ಕಿಟ್ಟಿಗೆ ಕೋಪ ಬರ್ತಿದೆ. ಆದ್ರೆ ಈ ಕಡೆ ಇದು ರಾಮಾಚಾರಿಯ ತಾಯಿ ಇದ್ದಾರಲ್ಲ ಜಾನಕಿ ಅವರು ಎಲ್ಲ ರೀತಿಯ ಒಂದು ಒಳ್ಳೆ ಮಾತುಗಳನ್ನ ವೈಶಾಖಗೆ ತಿಳಿಸ್ತಾ ಇದ್ದಾರೆ. ದೇವಸ್ಥಾನಕ್ಕೆ ಹೋಗುವುದನ್ನ ರೂಢಿಸ್ಕೋ, ಭಗವದ್ಗೀತೆನ ಓದುವುದನ್ನ ರೂಢಿಸ್ಕೋ, ಅದೇ ಒಂದು ಅಭ್ಯಾಸ ನಿನ್ನ ಒಂದು ಮಗು ಕೂಡ ಬರುತ್ತೆ. ಜೋಪಾನವಾಗಿರು, ಕರೆಕ್ಟಾಗಿ ಊಟ ತಿಂಡಿ ಎಲ್ಲವನ್ನೂ ಕೂಡ ಟೈಮ್ ಟೈಮ್ಗೆ ಮಾಡು, ಜೋಪಾನವಾಗಿ ಹೋಗಿ ಜೋಪಾನವಾಗಿ ಬಾ, ಓಡಾಡುವಂಥ ಟೈಮ್ನಲ್ಲೂ ಕೂಡ ನೀಟಾಗಿ ನೋಡಿಕೊಂಡು ಓಡಾಡು. ಸೊ ಈ ರೀತಿಯೆಲ್ಲ ಒಂದು ಟಿಪ್ಸ್ಗಳನ್ನು ಕೊಡ್ತಾ ಇದ್ದಾರೆ ರಾಮಾಚಾರಿಯ ತಾಯಿ. ಇದನ್ನ ನೋಡಿದಂಥ ಕಿಟ್ಟಿಗೂ ಕೂಡ ಕೋಪ ಬರ್ತಿದೆ. ಈಕೆ ಕೆಟ್ಟ ಹೆಂಗಸು, ಅಂದರೆ ವೈಶಾಖ ಕೆಟ್ಟವಳು, ಸೊ ಈಕೆಗೆ ಇಷ್ಟೊಂದೆಲ್ಲ ಬಿಲ್ಡಪ್ ಬೇಕಾ ಹಾಗೆ ಹೇಗೆ ಅಂತೆಲ್ಲ ಬಳಸ್ತು ಕೋಪದಲ್ಲಿದ್ದಾನೆ. ಎಸ್ ಹೌದು, ವೈಶಾಖ ಪ್ರೆಗ್ನೆಂಟ್ ಅನ್ನುವಂಥ ವಿಚಾರ ನಂತರ ಸ್ವೀಟ್ ತಿನ್ನಿಸುವುದೆಲ್ಲವನ್ನೂ ಕೂಡ ನೋಡೇ ಇರ್ತೀರಾ. ಈಗ ಸದ್ಯಕ್ಕೆ ವೈಶಾಖ ಈಗ ಖುಷಿಯಾಗಿದ್ದಾಳೆ. ನೋಡೋಣ ಏನಾಗುತ್ತೆ. ನಿಜಕ್ಕೂ ಕೂಡ ಇದು ಸತ್ಯನ ಅಥವಾ ಇದು ಸುಳ್ಳ, ಏನಾಗ್ಬೋದು, ವೈಶಾಖಗೆ ಮಗು ಆಗುತ್ತಾ, ಇದ್ರ ಬಗ್ಗೆ ನೀವೇನಂತೀರಾ? ಎಲ್ಲರೂ ಕೂಡ ಏನಂತಾರೆ ಅಂದರೆ ರಾಮಾಚಾರಿ ಚಾರುಗೆ ಆಗಬೇಕಾಗಿತ್ತು, ವೈಶಾಖ ಈಗಲೇ ಆಗಬಾರ್ದಾಗಿತ್ತು, ಹಾಗೆ ಹೇಗೆ ಫಸ್ಟ್ ಅವರಿಗೆ ಆಗಬೇಕಂತೆಲ್ಲ ಹೇಳ್ತಾ ಇದ್ದಾರೆ. ಯಾವ ರೀತಿ ಇರುತ್ತೆ ಮುಂದಿನ ಟ್ವಿಸ್ಟ್ಗಳು, ಏನಾಗುತ್ತೆ, ವೈಶಾಖ ಬೇರೆ ಏನಾದರೂ ಪ್ಲ್ಯಾನ್ ಮಾಡ್ತಾಳ, ವೈಶಾಖ ಬದಲಾಗಿದ್ದಾಳ? ಖಂಡಿತವಾಗಿಯೂ ಕೂಡ ಬದಲಾಗೋಕ್ಕೆ ಚಾನ್ಸೇ ಇಲ್ಲ. ಇದನ್ನೇ ಒಂದು ಕಿಟ್ಟಿ ಕೂಡ ಒಂದು ಮನಸ್ಸಿನಲ್ಲಿ ಮಾತನಾಡ್ಕೋತಿದ್ದಾನೆ, ಕೋಪ ಮಾಡ್ಕೋತಿದ್ದಾನೆ. ಈಕೆ ಬದಲಾಗೋದಿಲ್ಲ, ಬೇಕು ಬೇಕು ಅಂತಾನೆ ನಾಟಕ ಮಾಡ್ತಾಳೆ, ಇಲ್ಲಿ ಏನು ಮತ್ತೆ ನಾಟಕ ಶುರು ಮಾಡಿದ್ದಾಳೆ ಏನೋ ಗೊತ್ತಿಲ್ಲ, ಒಳ್ಳೆಯವಳಾಗಕ್ಕೆ ಟ್ರೈ ಮಾಡ್ತಿದ್ದಾಳೆ ಏನೋ ಅಂತೆಲ್ಲ ಮನಸ್ಸಿನಲ್ಲೇ ಬೈಕೋತಾ ಇದ್ದಾನೆ ಕಿಟ್ಟಿ. ಇದ್ರ ಬಗ್ಗೆ ನೀವೇನಂತೀರ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.